ಸಂಘದ ವತಿಯಿಂದ ಮತ್ತು ಚುಂಚಶ್ರೀ ಮಹಿಳಾ ಪ್ರತಿಷ್ಠಾಪನೆ ವತಿಯಿಂದ ಒಂದು ಸಂಕ್ರಾಂತಿ ಉತ್ಸವ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಬಹುಶಃ ಎಲ್ಲ ಹಳ್ಳಿಗಳಲ್ಲಿ ಮತ್ತು ಎಲ್ಲ ದಿವಸನೂ ಸಹ 14ನೇ ತಾರೀಕು ಸಂಕ್ರಾಂತಿ ಮಾಡ್ತಾರೆ. ಆದರೆ ನಮ್ಮ ಹೆಣ್ಮಕ್ಳು ಆವತ್ತು ದಿವಸ ಮನೆಗಳ ಹಬ್ಬದಲ್ಲಿರ್ತಾರೆ. ಸಾಮೂಹಿಕವಾಗಿ ಈ ಥರ ಸೇರಿ ಒಂದು ಸಂಕ್ರಾಂತಿ ಮಾಡೋ ಒಂದು ಕಾರ್ಯಕ್ರಮನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾವಿವತ್ತು ಹೆಣ್ಮಕ್ಳನ್ನೆಲ್ಲ ಸೇರಿಸಿ ಈ ಒಂದು ಕಾರ್ಯಕ್ರಮನ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಆದಿಚುಂಚನಗಿರಿ ಮಠದಲ್ಲಿ ಸುಮಾರು 1.5-2 ಲಕ್ಷ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ದಾರೆ. ಅವರಿಗೆ ಇರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ ಅಂತ ಹೇಳಿದರೆ ಅವರಿಗೆ ಮಧ್ಯಾಹ್ನದ ಊಟನೂ ಸಹ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಸಂಕ್ರಾಂತಿ ಉತ್ಸವ ಮಾಡೋದ್ರ ಜೊತೆಗೆ ನಮ್ಮ ಒಂದು ಅಳಿಲು ಸೇವೆನ ಸಲ್ಲಿಸ್ಕೊಳ್ಳೋದಕ್ಕೋಸ್ಕರ ನಾವು ಯಾರು ನಮ್ಮ ಲೈಕ್ ಮೈಂಡೆಡ್ ಯಾರಿದ್ದಾರೆ ಅವ್ರದ್ದು ಮಾತಾಡಿಕೊಂಡು ಒಂದು ಸ್ವಲ್ಪ ರಾಗಿಯನ್ನು ಕಾಂಟ್ರಿಬ್ಯೂಷನ್ ತೊಗೊಂಡು ನಾವು ಈ ಒಂದು ಕಾರ್ಯಕ್ರಮನ ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆಲ್ಲ ಅಭಿಮಾನಿಗಳು ಮತ್ತು ಎಲ್ಲ ಕಾರ್ಯಕರ್ತರು ಎಲ್ಲರೂ ಸಹ ಒಟ್ಟಾಗಿ ಸೇರಿಕೊಂಡು ಹೆಣ್ಮಕ್ಕಳದ ಈ ಒಂದು ಕಾರ್ಯಕ್ರಮನ ಮಾಡಿದ್ವಿ. ನಮಗೆ ಚುಂಚಶ್ರೀ ಕಾರ್ಯಕ್ರಮಕ್ಕೆ ಹೋದಾಗ ನಮ್ಗೆ ಯಾರೂ ಸಹ ಕರೆಸಿ ಒಂದು ತಾಂಬೂಲ ಕೊಟ್ಟಿದ್ದು ಅಣ್ಣ ತಮ್ಮಂದರು ಯಾರೂ ಇರಲಿಲ್ಲ, ನಾವು ಒಂಟಿ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಯೋಚನೆ ಮಾಡಿದ್ರೆ, ನೀವು ಯಾರೂ ನಮ್ಮ ಹೆಣ್ಮಕ್ಳು ಒಂಟಿ ಅಲ್ಲ ಮತ್ತು ಅಬಲೆಯರಲ್ಲ ಮತ್ತು ಯಾರೂ ನಿಮ್ಗೆ ಅಣ್ಣ ತಮ್ಮಂದ್ರು ಇಲ್ಲ ಅನ್ನೋ ಭೇದ ಭಾವನೆ ಇಟ್ಕೊಳ್ಳೋಂಥದ್ದೇನಿಲ್ಲ. ನಾವೇ ನಿಮಗೆ ಕರೆಸಿ ಒಂದು ಕಾರ್ಯಕ್ರಮ ಮಾಡಿ ತಾಂಬೂಲನ ಕೊಡ್ತೀರಿ ಅಂತೇಳಿ ಆ ಒಂದು ಕಾರ್ಯಕ್ರಮ, ಆ ಒಂದು ಮಾತಿಗೋಸ್ಕರ ನಾವು ಇವತ್ತು ಈ ಕಾರ್ಯಕ್ರಮನ ಮಾಡಿದ್ವಿ.
ಇದು ಎಷ್ಟನೇ ವರ್ಷ?
ಅಲ್ಲ, ಇದೇ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಎಲ್ಲದಕ್ಕೂ ಸೇರ್ಕೊಂಡ್ರೂ ಸಹ ಇದೇ ಪ್ರಪ್ರಥಮವಾಗಿ ಮಾಡೋದು. ನಾವು ಒಕ್ಕಲಿಗರ ಸಂಘದಿಂದ ಏನೇ ಕಾರ್ಯಕ್ರಮ ಮಾಡಿದ್ರು ಅದು ವಿಭಿನ್ನವಾಗಿರುತ್ತದೆ ಮತ್ತು ನಾವೇನೇ ಆ ಕಾರ್ಯಕ್ರಮದ ಮುಂಚೂಣಿಯಲ್ಲಿ ಇರ್ತೀರಿ ಅಂತೇಳಿ ನಾವು ಇವತ್ತು ಈ ಕಾರ್ಯಕ್ರಮನ ಮಾಡಿದ್ವಿ.
ನೂತನವಾಗಿರುತ್ತೆ.
ಸುಮಾರು ಹೆಣ್ಮಕ್ಳೇ ಒಂದು 500-600 ಸಂಖ್ಯೆಯಲ್ಲಿ ಸೇರಿದ್ರು. ನಾವು ಹೆಚ್ಚಾಗಿ ಕಾನ್ಸಂಟ್ರೇಟ್ ಮಾಡಿದ್ದು ಸಹ ಹೆಣ್ಮಕ್ಳ ಕಾರ್ಯಕ್ರಮ ಇರಲಿ ಅಂತಲೇ ನಾವು ಮಾಡಿದ್ದು. ಅವರಿಗೆ ಒಂದು ಅರ್ಶಿನ ಕುಂಕುಮ ಕೊಡೋ ಕಾರ್ಯಕ್ರಮ ಆದ್ದರಿಂದ ಅವ್ರನ್ನೇ ಕಾನ್ಸಂಟ್ರೇಷನ್ ಮಾಡಿ ಅವ್ರಿಗೋಸ್ಕರ ನಾವು ಈ ಕಾರ್ಯಕ್ರಮ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲ ಮಹಿಳೆಯರನ್ನ ಸೇರಿಸಿ ಅವರಿಗೆ ಸ್ವಾಮೀಜಿ ಅವರಿಂದ ಒಂದು ಪ್ರವಚನ ಕೊಡಿಸಿ, ಅವ್ರ ಕಡೆಯಿಂದ ಮಾತಾಡಿಸಿ, ಮತ್ತು ನಮ್ಮ ಚುಂಚಶ್ರೀ ಒಂದು ಸಂಘದ ಸದಸ್ಯತ್ವ ಅಭಿಯಾನದ ಬಗ್ಗೆ ಮಾತಾಡಿ ಅವರಿಗೆ ತಾಂಬೂಲ ಕೊಡೋದು ಮತ್ತು ಇಲ್ಲಿ ರಾಶಿ ಸುತ್ತ ಒಂದು ಒಂದು ಸಂತೋಷನ ಹಂಚ್ಕೊಳ್ಳೋದಕ್ಕೆ ಒಂದು ಕೋಲಾಟನ ವ್ಯವಸ್ಥೆ ಮಾಡಿಕೊಂಡು ಇದು ಮಾಡಿ ಸಾಂಸ್ಕೃತಿಕ.
ಏನೇನು ಕಾರ್ಯಕ್ರಮ? ಸಾಂಸ್ಕೃತಿಕ. ಒಟ್ಟಾರೆ ಈಗ ಏನು ಅನ್ಸುತ್ತೆ ಸರ್ ನಿಮಗೆ? ಕಾರ್ಯಕ್ರಮ ಮಾಡಿದ ನಂತರ ಏನು ಅನಿಸ್ತಾ ಇದೆ?
ಅಲ್ಲ, ಒಟ್ಟಾರೆ ಕಾರ್ಯಕ್ರಮ ಅಂದರೆ ನಮ್ಮ ಕಾರ್ಯಕ್ರಮ ಯಾವತ್ತೂ ಸಹ ಯಶಸ್ವಿನೇ ಆಗುತ್ತೆ. ಒಂದು ಒಳ್ಳೆಯ ಸಂತೋಷದ ವಾತಾವರಣ ಕೊಟ್ಟಿದೆ. ಯಾಕಂದರೆ ಇಷ್ಟೊಂದು ಜನ ಹೆಣ್ಮಕ್ಳು ನಮ್ಮ ಜೊತೆಲಿ ಸೇರ್ಕೊಂಡು ಅವ್ರಿಗೋಸ್ಕರ ನಾವು ಕಾರ್ಯಕ್ರಮ ಮಾಡಿದಾಗ ಅವ್ರು ನಮ್ಮ ಜೊತೆಲಿ ಕೈ ಜೋಡಿಸಿ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಅದಕ್ಕೆ ಒಟ್ಟಾರೆಯಾಗಿ ನಾನು ಸಂತೋಷ ಪಡ್ತೀನಿ. ಮತ್ತು ನಮ್ಮ ಎಲ್ಲ ಅಕ್ಕ ತಂಗಿರಿಗೂ, ಅಣ್ಣ ತಮ್ಮಂದಿರಿಗೂ ಮತ್ತು ನಮ್ಮ ಸಹಕಾರ ಎಲ್ಲರಿಗೂ ಸಹ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ನಾನು
ಓಕೆ, thank.
Okay sir.